ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾವಣನು ಸೀತಾದೇವಿಯನ್ನು ಅಪಹರಿಸಿದ್ದು ಎಂಬ 49ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾವಣನು ನಿರಂತರ ತನ್ನ ಆತ್ಮಶ್ಲಾಘನೆಯನ್ನು ಮಾಡಿಕೊಳ್ಳುತ್ತಿರುವಂತೆಯೇ ಸೀತಾದೇವಿಯು ಆತನನ್ನು ನಿಂದಿಸುತ್ತಾ, ನೀನೇನಾದರೂ ನನ್ನನ್ನು ಅಪಹರಿಸುವ ಕಾರ್ಯಕ್ಕೆ ತೊಡಗಿದರೆ ಶಚೀದೇವಿಯನ್ನು ಅಪಹರಿಸಿದರೂ ಇಂದ್ರನಿಂದ ಭಯವಿಲ್ಲದೆ ಇರಬಹುದು, ಆದರೆ ರಾಮನ ಪಟ್ಟದ ರಾಣಿಯಾದ ನನ್ನನ್ನು ಅಪಹರಿಸಿದರೆ ನಿನಗೆ ಹಾಗೂ ನಿನ್ನ ಲಂಕಾ ನಗರಕ್ಕೂ ರಾಕ್ಷಸ ಕುಲಕ್ಕೂ ಸರ್ವನಾಶವೂ ಖಂಡಿತವೆಂದು ಹೇಳುತ್ತಾಳೆ. ಈ ಪ್ರಕಾರ ನುಡಿದ ಸೀತಾದೇವಿಯ ಮಾತನ್ನು ಕೇಳಿ ಪ್ರತಾಪಶಾಲಿಯಾದ ರಾವಣನು ಕೋಪಾಟೋಪದಿಂದ ಒಮ್ಮೆ ಕೈ ಬಡೆದನು. ಕೂಡಲೇ ಸನ್ಯಾಸಿ ವೇಷವು ತೊಲಗಲು ಭೀಕರವಾದ ನಿಜವೇಷವನ್ನು ಧರಿಸಿ ನಿಂತನು. ಆ ರಾವಣನು, ಎಲೇ ಸೀತೆ, ನಾನು ಕೋಪಿಸಿದರೆ ಸಮುದ್ರವನ್ನಾದರೂ ಪಾನ ಮಾಡುವೆನು, ರಣರಂಗದಲ್ಲಿ ಕಾಲ ಮೃತ್ಯುವು ಎದುರಾಗಿ ಬಂದರೂ ಕೊಲ್ಲುವೆನು, ನನ್ನ ಶರಸಂಧಾನಗಳಿಂದ ಸೂರ್ಯ ಗತಿಯನ್ನಾದರೂ ತಡೆಯಬಲ್ಲೆನು, ಈ ಭೂಮಿಯನ್ನು ಇಬ್ಬಾಗವಾಗಿಯಾದರೂ ಒಡೆಯಬಲ್ಲೆನು ಎಂದು ಆರ್ಭಟಿಸಿದನು. ಪುನಃ ಆ ದೇವಿಯನ್ನು ಕುರಿತು, ಸೀತೆ, ನೀನು ರಾಮನ ಪರಾಕ್ರಮವನ್ನು ಹೇಳುವಾಗ ನಾನು ಸ್ತ್ರೀಯ ಮಾತು ಉನ್ಮತ್ತ ಪ್ರಲಾಪವೆಂದು ಉಪೇಕ್ಷೆಯಿಂದ ಕೇಳಿಕೊಂಡಿದ್ದೆನು. ಈಗ ನನ್ನ ಮಾತನ್ನು ಕೇಳು. ನಿನಗೆ ಇಷ್ಟಾರ್ಥವನ್ನು ಕೊಡುವವನಾಗಿ ಕಾಮರೂಪಿಯಾಗಿ ಜಗತ್ಪತಿಯಾದ ಪತಿಯು ನಿನಗೆ ಬೇಕಾದ ಪಕ್ಷದಲ್ಲಿ ನನ್ನನ್ನು ಅಂಗೀಕರಿಸು ಎಂದು ನುಡಿದನು. ಸೀತಾದೇವಿಯು ಭಯದಿಂದ ಕಂಗೆಟ್ಟಳು. ರಾವಣನು ಆ ದೇವಿಯನ್ನು ಕುರಿತು, ಎಲೆ ಸೀತೆ, ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧನಾದ ನನ್ನನ್ನು ಪತಿಯಾಗಿ ವರಿಸು. ನಾನು ಲೋಕದಲ್ಲಿ ಉತ್ತಮನಾದವನು. ನಿನ್ನ ಸೌಂದರ್ಯಕ್ಕೆ ಸಮಾನನಾದ ಪತಿಯು ನಾನಲ್ಲದೆ ಮತ್ತೊಬ್ಬನಿಲ್ಲ. ನಾನು ನಿನಗೆ ಇಷ್ಟವಿಲ್ಲದ ಕಾರ್ಯವನ್ನು ಒಂದು ಸಾರಿಯಾದರೂ ಮಾಡೆನು. ರಾಮನ ಆಸಕ್ತಿಯನ್ನು ಬಿಡು. ನಿನ್ನ ಮನಸ್ಸನ್ನು ನನ್ನಲ್ಲಿ ಎರಿಸು. ಅವನು ದೇಶಭ್ರಷ್ಟನಾಗಿ ಬಂದವನು. ದಶರಥ ಮಹಾರಾಯನು ಪಟ್ಟವನ್ನು ಕಟ್ಟಬೇಕೆಂದಿರುವಾಗ ರಾಜ್ಯಭೋಗವನ್ನು ಬಿಟ್ಟು ಸಾಧುವಿನಂತೆ ಕಾಡಿನಲ್ಲಿ ಅಲೆಯುತ್ತಿದ್ದಾನೆ. ನೀನು ಜ್ಞಾನಿ, ರಾಮನಲ್ಲಿ ಯಾವ ಸದ್ಗುಣಗಳಿವೆ ಎಂದು ಆತನಲ್ಲಿ ಅನುರಕ್ತಳಾಗಿದ್ದೀಯೇ? ಲೋಕದಲ್ಲಿ ನಿನ್ನಂಥ ಮೂಡಳಿಲ್ಲ. ಆತನು ಒಬ್ಬ ಸ್ತ್ರೀಯ ಮಾತನ್ನು ಕೇಳಿ ರಾಜ್ಯಭೋಗವನ್ನು ಸಮಸ್ತ ಮಿತ್ರ ಜನಗಳನ್ನು ಬಿಟ್ಟು ಘೋರಾರಣ್ಯಕ್ಕೆ ಬಂದು ವಾಸವಾಗಿದ್ದಾನೆ ಎಂದು ನುಡಿದನು.
ಆಮೇಲೆ ಸೀತಾದೇವಿಯ ಸಮೀಪಕ್ಕೆ ಬಂದು ಆಕಾಶದಲ್ಲಿ ಬುಧನು ರೋಹಿಣಿಯನ್ನು ಹಿಡಿಯುವಂತೆ ತನ್ನ ಎಡಗೈಯಿಂದ ಅವಳ ತುರುಬನ್ನು ಹಿಡಿದನು. ಆಗ ಕೋರೆ ದಾಡೆಗಳಿಂದ ಅತಿ ಭಯಂಕರವಾದ ಮುಖಗಳುಳ್ಳವನಾಗಿ ಕಾಲ ಮೃತ್ಯುವಿನಂತೆ ಕಾಣುತ್ತಿದ್ದ ಅವನನ್ನು ಕಂಡು ವನದೇವತೆಗಳು ಭಯಪಟ್ಟು ದಿಕ್ಕು ದಿಕ್ಕುಗಳಿಗೂ ಓಡಿ ಹೋಗತೊಡಗಿದರು. ಅದೇ ಕಾಲದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿ ಸಂಚರಿಸುವ ಹೇಸರ ಕತ್ತೆಗಳಿಂದ ಮೇಳೈಸಿದ ರಥವು ಸೀತೆಯ ಮುಂದೆ ಕಾಣಿಸಿಕೊಂಡಿತು. ರಾವಣನು ನಿಷ್ಠುರ ವಚನಗಳಿಂದ ಸೀತಾದೇವಿಯನ್ನು ಬೆದರಿಸಿ ರಾಮ ರಾಮ ಎಂದು ಮೊರೆಯಿಡುತ್ತಾ ನಾಗರ ಹಾವಿನಂತೆ ಮೈಯನ್ನು ಕೊಂಕಿಸಿಕೊಂಡು ಬಿದ್ದಿದ್ದ ಸೀತಾದೇವಿಯನ್ನು ರಥದ ಮೇಲೆ ಹಾಕಿಕೊಂಡು ಖೇಚರ ಮಾರ್ಗವಾಗಿ ಹೊರಟನು. ಆ ಸಮಯದಲ್ಲಿ ಸೀತಾದೇವಿಯು ಉನ್ಮಾದಗ್ರಸ್ತಳಂತೆ ಕೂಗಿಕೊಂಡಳು, ಹಾ ಪರಾಕ್ರಮಶಾಲಿ ಶ್ರೀರಾಮ, ಹಾ ಲಕ್ಷ್ಮಣ, ನನ್ನ ಚಿತ್ತವೃತ್ತಿಯನ್ನರಿತು ನಡೆಯತಕ್ಕ ನೀವು ಎಲ್ಲಿಗೆ ಹೋದಿರಿ? ದುರಾತ್ಮನಾದ ರಾವಣನು ಹಿಡಿದುಕೊಂಡು ಹೋಗುತ್ತಿರುವ ನನ್ನನ್ನು ಏತಕ್ಕೆ ರಕ್ಷಿಸದಿದ್ದೀರಿ? ಶ್ರೀರಾಮ, ರಾವಣನು ಬಲಾತ್ಕಾರದಿಂದ ನನ್ನನ್ನು ಕರೆದು ಹಿಡಿದುಕೊಂಡು ಹೋಗುತ್ತಿದ್ದಾನೆ. ನನ್ನನ್ನು ಯಾವ ಕಾರಣ ಕೃಪಾದೃಷ್ಟಿಯಿಂದ ನೋಡದಿದ್ದೀಯೇ? ದುರ್ನೀತಿಯಲ್ಲಿ ನಡೆಯುವ ದುರಾತ್ಮರನ್ನು ಶಿಕ್ಷಿಸುವ ನೀನು ನನ್ನನ್ನು ಹಿಡಿದುಕೊಂಡು ಹೋಗುವ ದುರಾತ್ಮನಾದ ರಾವಣನನ್ನು ಯಾವ ಕಾರಣದಿಂದ ಉಪೇಕ್ಷೆ ಮಾಡಿದ್ದೀಯೇ? ನನ್ನ ಜನ್ಮಾಂತರದ ಪಾಪ ಕರ್ಮವು ಫಲ ಕೊಡುವ ಕಾಲ ಬಂದದ್ದರಿಂದ ಈ ಕಾಲವೇ ರಾವಣನಿಗೆ ಅನುಕೂಲವಾಗಿ ನಿನ್ನನ್ನು ಅಗಲುವ ಹಾಗೆ ಮಾಡಿತು. ಈ ಜನಸ್ಥಾನದಲ್ಲಿ ನನ್ನ ಪ್ರಾಣಗಳನ್ನು ಅಪಹರಿಸುವ ದುಃಖವನ್ನು ಪಡೆಯಿಸಿತು. ಕಟಕಟ. ಇದರಿಂದ ನನ್ನ ಅತ್ತೆಯಾದ ಕೈಕೇಯಿ ದೇವಿಯ ಮನಸ್ಸಿಗೆ ಸಂತೋಷವಾದೀತು. ಧರ್ಮಾತ್ಮ ಶ್ರೀರಾಮ, ನಿನ್ನನ್ನು ಅಗಲಿ ಹೋಗುತ್ತಿದ್ದೇನೆ. ನಾನು ಪುಷ್ಪಗಳನ್ನು ಕೊಯ್ಯುತ್ತಿದ್ದವಳು. ನನ್ನ ಜನ್ಮಾಂತರದ ಪಾಪಕರ್ಮದಿಂದ ನಿನ್ನನ್ನು ಕರೆದು ಆ ಮಾಯಾಮೃಗವನ್ನು ಹಿಡಿತಂದು ಕೊಡ ಹೇಳಿ ಕಳುಹಿಸಿದನು. ಎಲೈ ವನದೇವತೆಗಳಿರ, ರಾವಣನು ಬಲಾತ್ಕಾರದಿಂದ ನನ್ನನ್ನು ಹಿಡಿದುಕೊಂಡು ಹೋಗುತ್ತಿದ್ದಾನೆ. ನೀವೆಲ್ಲರೂ ಸಾಕ್ಷಿಯಾಗಿರಿ. ಈ ವಿಷಯವನ್ನು ಶ್ರೀರಾಮನಿಗೆ ತಿಳಿಯ ಹೇಳಿ. ತಾಯಿ ಗೋದಾವರಿ ನದಿಯೇ, ನಿನಗೆ ನಮಸ್ಕಾರವನ್ನು ಮಾಡುತ್ತೇನೆ. ನನ್ನನ್ನು ರಾವಣನು ಬಲಾತ್ಕಾರದಿಂದ ಹಿಡಿದುಕೊಂಡು ಹೋದನೆಂದು ನನ್ನ ಪತಿಯಾದ ಶ್ರೀರಾಮನೊಡನೆ ಹೇಳು. ಎಲೈ ಮೃಗಗಳಿರ, ನಾನು ನಿಮಗೆಲ್ಲರಿಗೂ ನಮಸ್ಕಾರವನ್ನು ಮಾಡುತ್ತೇನೆ. ನನ್ನ ಪ್ರಾಣಕಾಂತನಾದ ಶ್ರೀರಾಮನ ಸಂಗಡ ಆತನ ಪ್ರಾಣಗಳಿಗಿಂತಲೂ ಅಧಿಕಳಾಗಿದ್ದ ನನ್ನನ್ನು ರಾವಣನು ಬಲಾತ್ಕಾರದಿಂದ ಹಿಡಿದುಕೊಂಡು ಹೋದನೆಂದು ಹೇಳಿ.
ನಿಮ್ಮ ಮಾತನ್ನು ಕೇಳಿ ಮಹಾಪರಾಕ್ರಮಶಾಲಿಯಾದ ಶ್ರೀರಾಮನು ರಾವಣನನ್ನು ಯುದ್ಧದಲ್ಲಿ ಸಂಹರಿಸಿ ನನ್ನನ್ನು ತಿರುಗಿ ಕರೆತರುವನು. ನನ್ನ ಪತಿಯಾದ ಶ್ರೀರಾಮನು ನಾನು ಯಮಲೋಕವನ್ನೈದಿದರೂ ತಿರುಗಿ ಕರೆತರುವನು ಎಂದು ದೈನ್ಯ ಸ್ವರದಿಂದ ಹಂಬಲಿಸಿದಳು. ಮಾರ್ಗದಲ್ಲಿ ಒಂದು ದೊಡ್ಡ ಮರದ ಮೇಲೆ ಕುಳಿತಿದ್ದ ಜಟಾಯುವನ್ನು ಕಂಡು, ಜಟಾಯು, ಲೋಕದಲ್ಲಿ ಯಾರೂ ದಿಕ್ಕಿಲ್ಲದಿರುವ ಸ್ತ್ರೀಯನ್ನು ಹಿಡಿದುಕೊಂಡು ಹೋಗುವಂತೆ ನನ್ನನ್ನು ಬಲವಂತನಾದ ರಾವಣನು ಹಿಡಿದುಕೊಂಡು ಹೋಗುತ್ತಿದ್ದಾನೆ. ಈತನು ಮಹಾ ದುರಾತ್ಮನು, ಆಯುಧ ಪಾಣಿಯಾಗಿ ಅತ್ಯಂತ ಕ್ರೂರ ಬುದ್ಧಿಯುಳ್ಳವನಾಗಿದ್ದಾನೆ. ಈತನನ್ನು ತಡೆದು ಬಿಡಿಸಿಕೊಳ್ಳುವುದಕ್ಕೆ ನಿನಗೆ ಶಕ್ತಿಯಿಲ್ಲ. ನನ್ನ ಪತಿಯಾದ ಶ್ರೀರಾಮನೊಡನೆಯೂ ನನ್ನ ಮೈದುನನಾದ ಲಕ್ಷ್ಮಣನೊಡನೆಯೂ ಈ ಸಂಗತಿಯನ್ನು ವಿವರವಾಗಿ ಹೇಳು ಎಂದು ಗೋಳಾಡಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.